ಡ್ರೋನ್ ಪ್ರತಾಪ್ ಅವರನ್ನ ನಿಜಕ್ಕೂ ಶೋ ಇಂದ ಹೊರ ಹಾಕ್ಬಿಟ್ರ, ಶೋ ಇಂದ ಏನಕ್ಕೆ ಬಿಟ್ಟೋದ್ರು ಅಂತ ತುಂಬಾ ಜನರಿಗೆ ಕ್ವಶನ್ ಇರುತ್ತೆ. ಯಾಕೆಂದ್ರೆ ನಿನ್ನೆ ಮೊನ್ನೆ ಎಲ್ಲ ಒಂದು ಎಪಿಸೋಡ್ ನಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ Prathap. ಸೊ ಹೀಗಾಗಿ ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ಡೌಟ್ ಶುರುವಾಗಿದೆ, Prathap ಅವರಿಗೆ ಏನಾಯಿತು, ದಿಢೀರ್ ಈ ತರ ಒಂದು ಕಾಣಿ ಆಗ್ಬಿಟ್ರಲ್ಲ, ಎಲ್ಲೋದ್ರು Prathap ಅಂತೆಲ್ಲ ತುಂಬಾ ಜನರಿಗೆ ಡೌಟ್ ಇದೆ, ಗೊಂದಲ ಇದೆ. ಅದಕ್ಕೆ ಕ್ಲಾರಿಟಿ ಅವರೇ ಕೊಡಬೇಕು. ಸೊ ಎಲ್ಲಿಯೂ ಕೂಡ ಇನ್ನೂ ಕೂಡ ಮಾಹಿತಿ ಇಲ್ಲ ಏನಾಗಿದೆ ಅಂತ. Gicchi giligili ಅದ್ಭುತವಾದಂತಹ ಕಾರ್ಯಕ್ರಮ, ಸೊ ಪ್ರತಿಯೊಬ್ಬರು ನೋಡಿರ್ತಾರೆ. ಮೊದಲ ವಾರ ತುಂಬಾ ಚೆನ್ನಾಗಿದೆ, ಜೊತೆಗೆ ಅದರ ಕಳೆದ ವಾರವೂ ಕೂಡ ಎಪಿಸೋಡ್ನಲ್ಲಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೀಡುವುದರ ಮೂಲಕ ಕಾಮಿಡಿ ಸ್ಕಿಟ್ ಅನ್ನು ಕೂಡ ಮಾಡಿರ್ತಾರೆ Prathap ಅವರು. ಸೊ ಎಲ್ಲರೂ ಕೂಡ ನೋಡೇ ಇರ್ತೀರಾ. ಆದ್ರೆ ಇದೀಗ ದಿಢೀರ್ ಈ ವಾರ ಒಂದು ಪ್ರೋಗ್ರಾಮ್ನಲ್ಲಿ ಬರಲೇ ಇಲ್ಲ Prathap ಅವ್ರಿಗೆ. ಏನಾಯ್ತು Prathap ಅವರಿಗೆ ಅಂತ ತುಂಬಾ ಜನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ಲದೆ ನಿನ್ನೆ ಮೊನ್ನೆ ಒಂದು ಸೀರಿಯಲ್ಸ್ ಅಂತೆ ಬಂತು, ಅದರಲ್ಲಿ ಕಾಣಿಸ್ಕೊಂಡಿದ್ರು, ಡ್ಯಾನ್ಸ್ ಅನ್ನು ಸಹ ಮಾಡಿದ್ರು. ಆ ಒಂದು ಎಪಿಸೋಡ್ ಇಂದ ಟೆಲಿಕಾಸ್ಟ್ ಆಗಿಲ್ಲ. ಈ ವಾರ ಅಥವಾ ಮುಂದಿನ ವಾರ ಟೆಲಿಕಾಸ್ಟ್ ಆಗುವಂತ ಸಾಧ್ಯತೆ ಇದೆ. ಇನ್ನುಳಿದಂತೆ ಗಿಚ್ಚಿ ಗಿಲಿಗಿಲಿಯಲ್ಲಿ ಇನ್ಮೇಲೆ ಕಾಣಿಸ್ಕೊಳ್ಳೋದಿಲ್ವಾ Prathap ಅಂತ ಕೇಳೋದಾದ್ರೆ ಅದಕ್ಕೆ ಸದ್ಯಕ್ಕಿಲ್ಲ ಉತ್ತರ. ಏನಕ್ಕೆ ಅಂದ್ರೆ ಅವರ ಕಡೆಯಿಂದನೇ ಕ್ಲಾರಿಟಿ ಸಿಗಬೇಕು. ಗಿಚ್ಚಿ ಗಿಲಿಗಿಲಿಯಲ್ಲಿ ಬೇರೆ ಎಲ್ಲರೂ ಕೂಡ ಇದ್ದಾರೆ, ಈಶಾನಿ ಅವರು ಕೂಡ ಇದ್ದಾರೆ, ತುಕಾಲಿ ಸಂತೋಷ್ ಅವರು ಕೂಡ ಇದ್ದಾರೆ. ಆದ್ರೆ Prathap ಅವರು ಮಾತ್ರ ಕಾಣೆಯಾಗಿದ್ದಾರೆ, ಕಾಣಿಸ್ಕೊತಾನೆ ಇಲ್ಲ. ನೋಡಬೇಕಿದೆ ಏನಾಗಿದೆ ಅಂತ.